ವಿಧಾನಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ ವಿಧೇಯಕ ಅಂಗೀಕಾರ ಮಾಡಲಾಗಿದೆ. ರಾಜ್ಯದಲ್ಲಿ ಬಡವರ ಮೇಲಿನ ದಬ್ಬಾಳಿಕೆ ತಪ್ಪಿಸುವುದಕ್ಕೆ ಸರ್ಕಾರ ಮುಂದಾಗಿದೆ. ಇಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಹೊಸ ನಿಯಮ ಏನು ಅಂತ ನಾವು ಚೆಕ್ ಮಾಡಿಕೊಂಡಾಗ, ಸಾಲ ಕೊಟ್ಟುಬಿಟ್ಟು ಯಾರು ಕಿರುಕುಳವನ್ನು ಕೊಡ್ತಾರೋ ಅಂತಹವರ ವಿರುದ್ಧವಾಗಿ ಇನ್ನಾದರೂ ಕ್ರಮ ಆಗುತ್ತಾ ಅಂತ ಒಂದು ಪ್ರಶ್ನೆ ಇಲ್ಲಿದೆ. ವಿಧಾನಸಭೆಯಲ್ಲಿ ಸರ್ವಾನುಮತದಿಂದ ಯಾರ ತಕರಾರು ತಗಾದೆಗಳು ಇಲ್ಲದೇ ಈ ಒಂದು ಮಸೂದೆ ಪಾಸಾಗಿದೆ. ಇವತ್ತು ಮೈಕ್ರೋ ಫೈನಾನ್ಸ್ ಬಿಲ್ನಲ್ಲಿ ಏನಿದೆ ಅಂತ ನೋಡಿದ್ರೆ, ಕಿರುಕುಳ ಕೊಟ್ಟರೆ 3ರಿಂದ ಗರಿಷ್ಠ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗುತ್ತೆ ಅವರಿಗೆ. 5 ಲಕ್ಷ ರೂಪಾಯಿ ಫೈನ್ ಕೂಡ ಹಾಕ್ತಾರೆ. ಕಿರುಕುಳದ ಪ್ರಮಾಣ ನೋಡಿಕೊಂಡು, ಅಂದರೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಟಾರ್ಚರ್ ಕೊಟ್ಟಿರ್ತಾರೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರ ಪರವಾನಗಿ ಇರುತ್ತಲ್ಲ, ಲೈಸೆನ್ಸ್ ಇರುತ್ತಲ್ಲ, ಅದನ್ನು ರದ್ದು ಮಾಡೋದು ಕೂಡ ಇದರಲ್ಲಿದೆ. ಸಾಲ ಕೊಡಬೇಕಾದ್ರೆ ಯಾವುದೇ ಅಡಮಾನ, ನಾನು ನಿಂಗೆ ಸಾಲ ಕೊಡ್ತೀನಿ, ಟ್ರ್ಯಾಕ್ಟರ್ ಕೊಡು, ಮನೆ ಬರೆದು ಕೊಡು, ತೋಟ ಬರೆದು ಕೊಡು, ಹೊಲ ಬರೆದು ಕೊಡು, ಆ ಥರದ್ದೇನು ಕೇಳುವಂತಿಲ್ಲ. ಸಾಲ ವಸೂಲಿ ವೇಳೆ ಸಾಲಗಾರರಿಗೆ ಹಿಂಸೆ ಮಾಡೋದು, ಹಲ್ಲೆ ಮಾಡೋದು, ಕೆಟ್ಟ ಕೆಟ್ಟದಾಗಿ ಬೈಯೋದು, ಅವಮಾನ ಮಾಡೋದು ಮಾಡಬಾರ್ದು. ಬಲವಂತವಾಗಿ ಸ್ಥಿರಾಸ್ತಿ ದಾಖಲೆ ಕಸ್ತ್ಕೊಂಡು ಬಿಡೋದು, ಅವ್ರದ್ದೇನೋ ಆಧಾರ್ ಕಾರ್ಡ್ ಇರುತ್ತೆ, ಇನ್ಯಾವುದೋ ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನು ಕಿತ್ಕೊಂಡ್ಬಿಟ್ಟು ದುಡ್ಡು ಕೊಟ್ಟರೆ ಕೊಡ್ತೀನಿ ನಿನಗೆ ಅಂತ ಹೆದರಿಸುವಂತಿಲ್ಲ, ದೌರ್ಜನ್ಯ ಮಾಡುವಂತಿಲ್ಲ. ಸಾಲ ವಸೂಲಾತಿಗೆ ಗೂಂಡಾಗಳನ್ನು ಬಳಸೋದು, ಮನೆಗೆ ಭೇಟಿ ಕೊಡೋದು, ಬೆದರಿಕೆ ಹಾಕಿದ್ರೆ ಗಂಭೀರ ಅಪರಾಧ ಅಂತ ಆಗುತ್ತೆ. ಸಾಲಗಾರರು ಎಲ್ಲೋ ಕೆಲಸಕ್ಕೆ ಅಂತ ಹೋಗ್ತಿರ್ತಾರಪ್ಪ, ನನಗೆ ಅದೆಲ್ಲ ನೀನು ಎಲ್ಲಿ ಬೇಕಾದ್ರೆ ಕೆಲಸಕ್ಕೆ ಹೋಗ, ಆಮೇಲೆ ಮೊದಲು ದುಡ್ಡಿಟ್ಬಿಟ್ಟು ಆಮೇಲೆ ಮಾತಾಡುವಂತಾರಲ್ಲ, ಆ ಥರ ತೊಂದರೆ ಕೊಟ್ಟರು ಅಂಥವರ ಲೈಸೆನ್ಸ್ ರದ್ದಾಗುತ್ತೆ ಅಂತ.
1,000 ರೂಪಾಯಿ ಫೈನ್ ಇತ್ತು, ಅದನ್ನು ಕೂಡ 5 ಲಕ್ಷಕ್ಕೆ ಏರಿಸಿರ್ತಕ್ಕಂಥದ್ದು. ಒಂದು ತಿಂಗಳಿಗಿಂತ ಬದಲಾಗಿ 3 ವರ್ಷ ಅಂತೇಳಿ ಕೆಲವು ನಾವು ಈ ಒಂದು ಕಾನೂನನ್ನ ಇನ್ನೂ ಹೆಚ್ಚು ಈ ವೀಕರ್ ಸೆಕ್ಷನ್ಸ್ಗಳಿಗೆ ರಕ್ಷಣೆ ದೊರಕಲಿಕ್ಕೆ ಈ ಒಂದು ತಿದ್ದುಪಡಿಗಳನ್ನ ಏನು ಮೈಕ್ರೋ ಫೈನಾನ್ಸ್ ಆಕ್ಟ್ ಅಲ್ಲಿ ತಂದಿದ್ದಾರೆ, on par with that act ನಾವು ತಂದಿದ್ದೀವಿ ಅಧ್ಯಕ್ಷರೇ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 7ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
1,000 ರೂಪಾಯಿ.